ಅಲ್ರಿ ಮೇಡಮ, ದೊಡ್ಡ ಮೇಡಮ್ ಬಂದ್ ಕೂಡ್ಲೆ ಎಲ್ಲ ಕೇಸನ್ನು ಬಗೆಹರಿಸ್ತಾರ. ಇನ್ನೇನ್ ಆರಾಮಾಗಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುಂತ್ರಾತು ಅನ್ಕೊಂಡ್ವಿ. ದೊಡ್ಡವರು ಅದಕ್ಕೆ ಹೇಳ್ಯಾರ್ರಿ, ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತಳಗ ಅಂತ. ಬುದ್ಧಿನ ಓಡಂಗಿಲ್ಲ ಅಂದ್ರ ಏನ ಕೇಸ್ ಯಾವಾಗ ಬಗೆಹರಿಸ್ಬೇಕ? ಅದ ಈ ಕೇಸ ಗಣಮಕ್ಳ ಆಫೀಸರ್ ಕೈಯಾಗ ಕೊಟ್ಟಿದ್ರ ಇಷ್ಟೊತ್ತಿಗೆ ಚಿಟ್ಕಿ ಚಿಟ್ಕಿ ಹೊಡಿದ್ರಾಗ ಬೋಗಿ ಹರಿಸ್ತಿದ್ರ.
PC, shut up. Madam ಬಗ್ಗೆ ಈ ತರ ಮಾತಾಡೋದಕ್ಕ ಎಷ್ಟು ಧೈರ್ಯ ಅಂತೇನೆ. ನಿಮ್ಗೇನ್ ಗೊತ್ತ, ಮೇಡಮ್ 2 ದಿವಸದಿಂದ ಈ ಶಂಕರನ್ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡತ್ತಾರ. ಇವತ್ ಬೆಳಗ್ಗೆ ಫೋನ್ ಮಾಡಿದ್ರ. ಇವತ್ತ ಕೇಸಿಗೆ ಸಂಬಂಧಪಟ್ಟವರು ಕೆಲವೊಬ್ಬರನ್ನ ಅಷ್ಟೇ ಹೇಳ್ಯಾರ ಇನ್ಕ್ವೈರಿ ಮಾಡಕ. ಅದಕ್ಕ ನಾ ಯಾರನ್ನ ಹೇಳ್ತೇನಿ ಅವ್ರಿಗೆ ಫೋನ್ ಮಾಡಿ ಕರೆಯೋದು ಕಲ್ಕೋರಿ. ಎಲ್ಲ ಬಾರದ ತಲೆ ಹರಟೆ ಮಾಡೋದು ಬೇಕಾಗಿಲ್ಲ. ಹೋಗ್ರಿ, ಕೆಲಸ ನೋಡ್ರಿ.
ಛೆ, ನನ್ನಂತ ಮೀಸಿ ಹೊತ್ತ ಗಂಡಸಿಗೆ ಈ ತರ ಹೆಣ್ಮಕ್ಳ ಕೈ ಕೆಳಗ್ ಕೆಲಸ ಮಾಡೋದು ಶ್ರೇಯಸ್ಸು ಅಲ್ಲ. ದೇವ್ರ, ನೀ ಇರದ ಖರೆ ಆಗಿದ್ರ ಆದಷ್ಟು ಜಲ್ದಿ ನನ್ನ ಹೆಂಡತಿ ನನ್ನ ಕೈ ತಳಗ ಕೆಲಸ ಮಾಡು ಹಂಗ ಮಾಡ. ಕೆಟ್ಟ ತಲೆ ಕೆಡಾಕುತ್ತತಿ, ಏನ್ ಮಾಡ್ಬೇಕ? ಸುಮ್ಮನೆ ಒಂದ್ ಅರ್ಧ ಕಪ್ ಚಾ ಹಾಕ್ಬೇಕ.
ಅವನವನ ಯಾರು ಹೇಳಾರ ಮದುವೆ, ಗಂಡ, ಮಕ್ಕಳು, ಸಂಸಾರ ಚ ಚ ಚ ಚ ಯಾರಿಗ್ ಬೇಕಿದೆ? Good morning Annapurna. Good morning madam. Annapurna, ನಾನು ಫೋನ್ ಒಳಗೆ ಹೇಳಿರೋದು ನೆನಪೈತಲ್ಲ? ಮೇಡಮ್, PC ಅವ್ರಿಗೆ ಆಗ್ಲೇ ಹೇಳಿದ್ದೀನಿ, ನಾನು ಯಾರ ಹೆಸರು ಹೇಳ್ತೀನಿ ಅವ್ರನ್ನಷ್ಟ ಕರೆಸ್ರಿ ಅಂತ. ಸರಿ ಹೇಳ್ರಿ ಮೇಡಮ್, ಮೊದಲಿಗೆ ಯಾರನ್ನ ಕರೆಯೋಣ ಅಂತ. ಅನ್ನಪೂರ್ಣ ಅವ್ರ, ಈ ಕೇಸ್ ಒಂಥರ ವಿಚಿತ್ರವಾಗೈತಿ. ಇದನ್ನೇನಾದ್ರೂ ಬಗೆ ಹರಿಸಬೇಕಂದ್ರ ಎಲ್ಲರನ್ನೂ ಒಟ್ಟಿಗೆ ಕರೆದು ವಿಚಾರಣೆ ಮಾಡೋದ್ರಾಗ ಅರ್ಥ ಇಲ್ಲ. ಒಬ್ಬೊಬ್ಬರನ್ನ ಕರೆದು ವಿಚಾರಣೆ ಮಾಡಿ ಮೇನ್ ಮೇನ್ ಇಂಪಾರ್ಟೆಂಟ್ ಥಿಂಗ್ಸ್ ಅನ್ನ ನೋಟ್ ಮಾಡ್ಕೋಬೇಕು. ಆ ಸಾಕ್ಷಿ ಆಧಾರಗಳನ್ನ ನೋಡಿ ಯಾವ ತರ ಈ ಕೇಸ್ನ ಬಗೆಹರಿಸ್ಬೇಕನ್ನೋದು ದಾರಿ ನಮಗೆ ಸಿಗ್ತೈತಿ. ಅನ್ನಪೂರ್ಣ, ಫಸ್ಟಿಗೆ ಸೋನಲ್ನ ಕರೆಸ್ರಿ. Okay madam. PC.
Good morning madam.
Good morning PC. Sonal ಅವ್ರಿಗೆ ಕರ್ಕೊಂಡು ಬನ್ನಿ. ಅವರ ವಿಚಾರಣೆ ಮುಗಿಯುವವರೆಗೂ ಯಾರು ಬಂದರೂ ಒಳಗಡೆ ಕಳಿಸ್ಬೇಡಿ, ಆಯ್ತಾ?
Okay madam.
Excuse me madam. Yes. Oh Sonal, ಬನ್ನಿ. PC ಅವರು, ಸೋನಲ್ ಅವರ, PC ಅವರು ಈಗಾರ ಹೋದ್ರೆ ನಿಮ್ಮನ್ನ ಕರೆಯಾಕ. ನೀವು ಇಷ್ಟು ಬೇಗ ಹೆಂಗ್ ಬಂದ್ರಿ? ಏನ್ ಕೇಳ್ತೀರಾ ಮೇಡಮ್, ಬೆಳಗ್ಗೆ 8 ಗಂಟೆಗೆ ಇಲ್ಲಿ ಬಂದು ಕುತ್ಕೊಂಡಿದ್ದೀನಿ. ಯಾವಾಗ ನೀವು ಬರ್ತೀರೋ, ಯಾವಾಗ ನನ್ನ ವಿಚಾರಣೆ ಮಾಡಿ ನನ್ನ ಗಂಡನ ಜೊತೆ ನನ್ನ ಮನೆಗೆ ಕಳಿಸ್ತೀರೋ ಅಂತ. ಅಲ್ರಿ ಸೋನಲ್ ಅವ್ರ, ನಿಮ್ಗೆ ಗೊತ್ತಿಲ್ಲೇನ್ರಿ ನಾವು 10 ಗಂಟೆ ಮೇಲೆ ಬರೋರು ಅಂತ ಹೇಳಿ? ಇಷ್ಟು ಲಘು ಬಂದು ಇಲ್ಲಿ ಕುಂದ್ರುವಂತ ಹರ್ಕತ್ತು ಏನಿತ್ತು? ಏನ್ ಹೇಳಿರಿ ಮೇಡಮ್, ನನ್ನ ಗಂಡ ಮನೆಯಿಂದ ಹೊರಗೆ ಹಾಕಿಂದ ಇರಾಕ ಮನಿ ಇಲ್ಲ ಮಠ ಇಲ್ಲ, ಹಗಲೆಲ್ಲ ಅಲ್ಲೋಟು ಇಲ್ಲೋಟು ಕುಂತು ಒತ್ತು ಗಳಿತೇನ್ರಿ. ರಾತ್ರಿ ಮಲ್ಕೊಳಕ ಒಂದ್ ಛತ್ರಕ್ಕ ಹೊಕ್ಕನಿ.
ಅದ 5 ಗಂಟೆ ಆಗಿರ್ತೈತ್ರಿ. ಎಂತ ಚಂದ ನಿದ್ದಿ ಹತ್ತತಿರ್ತತಿ. ಅಷ್ಟ್ರೊಳಗ ಕಸ ಒಡೆಯರ್ ಬಂದು ದಪ ದಪ ನೀರುಗ್ಗಿ ಎಬ್ಬಿಸಿ ಬಿಡ್ತಾರ. ನಿದ್ದೆ ಆಗಂಗಿಲ್ಲ, ಏನಿಲ್ಲ. ಹಂಗ 6 ಗಂಟೆ ಆಕತ್ರಿ. ದೌಡ್ ಹೋಗಿ ಪಾಳೆ ಹಚ್ಲಿಕ್ರ ಬಾತ್ರೂಮ್ ಸಿಗಂಗಿಲ್ಲ. ಅಕ್ಕಿ ಕೈಯನ್ ಬಕೆಟ್, ಈಕಿ ಕೈಯನ್ ಮಗ್ಗ, ಹೆಂಗೋ ಮಾಡಿ ಹಿಂಗೋ ಮಾಡಿ ಕಸ್ಕೊಂಡು ಜಳಕ ಮಾಡಿ ಹೊರಗ್ ಬರ್ಬೇಕಂದ್ರ 8:30 9 ಹೊಡಿತೈತ್ರಿ ಮೇಡಮ. ಒಂದೀಟ್ ಮಕ್ಕೋಬೇಕಂದ್ರ ಬಂದು ಎಲ್ಲಾರನು ಹೊರಗ್ ಹಾಕ್ತಾರೆ. ಹೋಗ್ರಿ ಹೋಗ್ರಿ, ರಾತ್ರಿ ಅಷ್ಟ ಮಕ್ಕೊಳಕಿದ ಛತ್ರ, ಹಗಲೆಲ್ಲ ನಿದ್ದೆ ಮಾಡಕ್ಕಲ್ಲ ಅಂತೇಳಿ ಅಷ್ಟ್ರನ್ನು ಹೊರಗಾಗಿ ಚಾವಿ ಹಾಕ್ತಾರ್ರಿ ಮೇಡಮ. ಅದಕ್ಕ ಏನ್ ಮಾಡೋದು ಅಂತೇಳಿ ಬಂದು ಇಲ್ಲೇ ಕುಂತಿದ್ನಿ ರೀ ಎಷ್ಟೋ ಹೊತ್ತಿಂದ. ನಮಸ್ಕಾರ ಸ್ನೇಹಿತರೆ, ನಿನ್ನೆ ಅಂದ್ರೆ 2ನೇ ತಾರೀಕಿಗೆ ಪಾರು ಸುರೇಶ್ ಅನ್ನೋರು ಕಮೆಂಟ್ ಮಾಡಿದ್ರೆ, ಅವ್ರ ಕಮೆಂಟ್ ಕೇಳ್ರಿ ಸ್ನೇಹಿತರೆ, ನಿಮ್ಗೂ ಕೂಡ ತುಂಬಾ ಇಷ್ಟ ಆಗ್ತೈತಿ. ಲಕ್ಷ್ಮಕ್ಕ, ನಿಮ್ಮ ಚಾನೆಲ್ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ನಿಮ್ಮ ಎಲ್ಲಾ ಸ್ಟೋರಿನ ನಾವು ನೋಡ್ತೀವಿ. ನೀವು ಯಾವುದೇ ಕಾರಣಕ್ಕೂ ಸ್ಟೋರಿ ಮಾಡೋದನ್ನ ಮಾತ್ರ ನಿಲ್ಲಿಸಬೇಡಿ, ಹೀಗೆ ಸ್ಟೋರಿ ಹಾಕೋದನ್ನ ಮುಂದುವರಿಸಿ. ಹಾಗೆ ಲಕ್ಷ್ಮಕ್ಕ, ನನಗೆ ಓದಲು ಬರೆಯಲು ಬರುವುದಿಲ್ಲ, ನನ್ನ ಮೊಮ್ಮಕ್ಕಳು ಊರಿಂದ ರಜಕ್ಕೆ ಬಂದಾಗ ಕಮೆಂಟ್ ಮಾಡಿಸ್ತೀನಿ. ಇದು ನನ್ನ ಫಸ್ಟ್ ಕಮೆಂಟ್ ಲಕ್ಷ್ಮಕ್ಕ. ನನ್ನ ಮೊಮ್ಮಕ್ಕಳು ಬಂದಾಗ ತಪ್ಪದೇ ನಾನು ಕಮೆಂಟ್ ಅನ್ನ ಮಾಡಿಸ್ತಾ ಇರ್ತೀನಿ ಅಂತ ಹೇಳಿ ಕಮೆಂಟ್ ಮಾಡಿದ್ರು ಸ್ನೇಹಿತರೆ. ಆ ಕಮೆಂಟ್ ರಾತ್ರಿ ಓದೇನ್ರಿ, ಬಟ್ ಬೆಳಗ್ಗೆ ಸಿಗ್ತಾ ಇಲ್ಲ. ಕಮೆಂಟ್ ಓದೋವಾಗ ಅದ್ರದ್ದೊಂದು ಸ್ಕ್ರೀನ್ ಶಾಟ್ ತಗೊಂಡಿದ್ದೆ. ಸೊ ಅದು ಕೂಡ ನನ್ನ ಹತ್ರ ಐತಿ. ಬಟ್ ಆ ಕಮೆಂಟ್ ಯಾಕೆ ನನಗೆ ಸಿಗ್ತಾ ಇಲ್ಲ ಅನ್ನೋದಕ್ಕೆ ಬಹಳ ಬೇಜಾರಾಗೈತಿ ಸ್ನೇಹಿತರೆ. ಬೆಳಗ್ಗೆಯಿಂದ 2 ತಾಸು ಟ್ರೈ ಮಾಡಿದೆ ಸ್ನೇಹಿತರೆ, ಬಟ್ ಆ ಕಮೆಂಟ್ ಎಲ್ಲಿ ಹೋಗೈತೆ ಅಂತ ತಿಳಿತಾ ಇಲ್ಲ. ಏನ್ ಟೆಕ್ನಿಕಲ್ ಪ್ರಾಬ್ಲಮ್ ಆಗೈತೋ ಗೊತ್ತಾಗ್ತಾ ಇಲ್ಲ. ಎಷ್ಟು ಹುಡುಕಿದ್ರು ಸಿಗ್ಲಿಲ್ಲ. ಆ ಪಾರು ಸುರೇಶ್ ಅನ್ನೋರಿಗೆ ತುಂಬ ಹೃದಯದ ಧನ್ಯವಾದ ತಿಳಿಸ್ಲೇಬೇಕು. ನಾ ರಿಪ್ಲೈ ಮಾಡಿ ನನ್ನ ಎರಡು ಮನಸ್ಸಿನ ಮಾತನ್ನ ಕಮೆಂಟ್ ಮೂಲಕ ತಿಳಿಸ್ಬೇಕು ಅಂದ್ರೆ ಸ್ನೇಹಿತರೆ, ಏನ್ ಮಾಡಿದ್ರು ಆ ಕಮೆಂಟ್ ನನಗೆ ಸಿಗ್ಲೇ ಇಲ್ಲ. ಸೊ ಬೆಳಗ್ಗಿಂದ ತುಂಬಾ ಬೇಜಾರಾತ್ರಿ. ಅದಕ್ಕೆ ಈ ವಿಡಿಯೋ ಮುಖಾಂತರ ಪಾರು ಸುರೇಶ್ ಅವರೇ, ನಿಮಗೆ ನಾನು ಯಾವ ಶಬ್ದದಿಂದ ನಿಮಗೆ ಧನ್ಯವಾದ ತಿಳಿಸ್ಬೇಕು ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಸುರೇಶ್ ಅವರೇ, ನಮ್ಮ ಇಡೀ Halli Kiddi ಚಾನೆಲ್ ವತಿಯಿಂದ ತಮಗೆ ತುಂಬ ಹೃದಯದ ಧನ್ಯವಾದ. ನಮ್ಮ ಪಾರು ಸುರೇಶ್ ಅವರ ಮೊಮ್ಮಗ SSLC ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನ ಗಳಿಸಿ ಪಾಸಾಗಿದ್ದಾನೆ. ಸೊ ಅವನಿಗೂ ಕೂಡ ನಮ್ಮ ಇಡೀ Halli Kiddi ಚಾನೆಲ್ ವತಿಯಿಂದ ಅಭಿನಂದನೆಗಳನ್ನ ತಿಳಿಸೋಣ. ಹಂಗ ಪಾರು ಸುರೇಶ್ ಅವರ ಮೊಮ್ಮಗನಾದ ಗಗನ್ ಅವರು ಇವತ್ತು ಹುಟ್ಟು ಹಬ್ಬವನ್ನ ಆಚರಿಸ್ಕೊಳ್ತಾ ಇದ್ದಾರೆ. ಗಗನ್, ನಿನಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಗನ್, ನಿನಗೆ ಆಯುಷ್ಯ ಆರೋಗ್ಯವನ್ನ ಆ ದೇವರು ದಯಪಾಲಿಸಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಪಾರು ಸುರೇಶ್ ಅವರೇ, ದಯಮಾಡಿ ಕ್ಷಮಿಸಿ, ನನಗೆ ಆ ಕಮೆಂಟ್ ಸಿಗ್ಲಿಲ್ಲ. ತಮಗೆ ರಿಪ್ಲೈ ಮಾಡ್ಬೇಕಂದ್ರೆ ಪ್ಲೀಸ್ ಮತ್ತೊಮ್ಮೆ ನಮ್ಮ ವಿಡಿಯೋ ನೋಡಿಂದ ಕಮೆಂಟ್ ಮಾಡ್ರಿ. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾನು ಎಂದೂ ಚಿರಋಣಿಯಾಗಿರ್ತೀನಿ. ದಯಮಾಡಿ ಎಲ್ಲಾ ವಿಡಿಯೋಗಳನ್ನ ನೋಡಿ ನಿಮ್ಮ ಮೊಮ್ಮಕ್ಕಳು ರಜಕ್ಕೆ ಬಂದಾಗ ತಪ್ಪದ ನನಗೆ ಕಮೆಂಟ್ ಮಾಡ್ರಿ. ಸೋನಲ್, ನೀವೇನು ಚಿಂತೆ ಮಾಡಬೇಡ್ರಿ. ಆದಷ್ಟು ಬೇಗ ನಮ್ಮ ದೊಡ್ಡ ಮೇಡಮ್ ನಿಮ್ಮ ಕಷ್ಟಗಳನ್ನು ಬಗೆಹರಿಸಿ ನಿಮ್ಮ ಮನೆಗೆ ನಿಮ್ಮನ್ನ ಹೋಗಂಗ್ ಮಾಡ್ತಾರ. ಹ್ಞೂನ್ರಿ ಮೇಡಮ್, ಅಷ್ಟು ಮಾಡಿ ನನಗ ಪುಣ್ಯ ಕಟ್ಕೋರಿ.
ಈಕೆ ಸುಳ್ಳು ಹೇಳಕತ್ತಾಳೋ ಏನು ಕರೆ ಹೇಳಕತ್ತಾಳೋ ಅಂತ ನನಗ ಅರ್ಥ ಆಗ್ವಲ್ದು. ಯಾಕಂದ್ರ ಆಜು ಬಾಜು ಮನಿಯವ್ರು ಹೇಳೋ ಪ್ರಕಾರ ಈಕಿ ಜಿಮ್ಮು, ಜಾಗಿಂಗು, ಯೋಗ ಅಂತ ಹೇಳಿ ಫುಲ್ ಹೈಪೈ ಜೀವನ ಮಾಡ್ದಾಕಿ. ಈಗ ಈಕಿ ಹೇಳೋದು ನೋಡಿದ್ರ ಒಂದಕ್ಕೊಂದು ಮ್ಯಾಚ್ ಆಗ್ವಲ್ದು. ವಿಚಾರಣೆ ಮಾಡ್ತಾ ಹೋದ್ರ ಈಕಿದೇನ್ ಹಕೀಕತ್ ಅನ್ನೋದು ಅರ್ಥ ಆಕತಿ. ಸೋನಲ್ ಅವ್ರ, ಇವತ್ತ ನಾನು ಏನ್ ಕೇಳ್ತೀನಿ ಅದಕ್ಕ ಸ್ಪಷ್ಟವಾಗಿ ಉತ್ತರ ಕೊಡ್ಬೇಕು ನೀವು. ಕೇಳ್ರಿ ಮೇಡಮ್, ನೀವು ಕೇಳಿದ್ದಕ್ಕ ಇರೋ ಸತ್ಯದಿಂದನ ನಾನು ಉತ್ತರ ಕೊಡ್ತೇನೆ. ಗುಡ್. ಒಂದನೇ ಪ್ರಶ್ನೆ, ಕರ್ನಾಟಕ ಬಿಟ್ಟು ಈ ಪುನಾಕ್ ಬರಾಕ ಕಾರಣ? ಹೇಳಿದ್ನಲ್ರಿ ಮೇಡಮ್, ಶಂಕರ್ ಅವರು ನನ್ನ ತಲೆ ಕೆಡಿಸಿ ನನ್ನ ಈ ಊರಿಗೆ ಕರ್ಕೊಂಡು ಬಂದ್ರ. ಶಂಕರ, ನೀವು ಫಸ್ಟಿಗೆ ಬಂದಾಗ ಒಂದು ಅಪಾರ್ಟ್ಮೆಂಟ್ನಾಗ ಇದ್ವಿ ಅಂತ ಹೇಳಿದ್ರಿ. ಆ ಅಪಾರ್ಟ್ಮೆಂಟ್ನಾಗ ಎಷ್ಟು ದಿನ ಇದ್ರಿ? ಅಲ್ಲಿ ಆಜು ಬಾಜು ಯಾವ ತರ ಜನ ಇದ್ರ? ಆ ಮನೆಗೆ ಬಂದಿಂದ ನಿಮ್ಮ ಮದುವೆ ಆತ ಏನು ಎತ್ತ ಅಂತ ಸರಿಯಾಗಿ ನನಗೆ ಉತ್ತರ ಕೊಡ್ರಿ. ಮೇಡಮ್ ಅವರ, ನಾನು ನಿಮಗೆ ಅಡ್ರೆಸ್ ಕೊಟ್ಟಿದ್ನಲ್ಲ, ಅದ ಮನ್ಯಾಗ ನಾವು ಇದ್ದಿದ್ರಿ. ಆಜು ಬಾಜು ಮಂದಿ ಇದ್ರ ಅವ್ರ ಪಾಡಿಗೆ ಅವ್ರು ಇರ್ತಿದ್ರು, ನಾವಿಬ್ರು ನಮ್ಮ ಪಾಡಿಗೆ ನಾವಿರ್ತಿದ್ವಿ. ಆ ಮನ್ಯಾಗಿದ್ದಾಗ ಎಲ್ಲ ಚಂದಗೆ ಹೊಂಟಿತ್ತು ಸಂಸಾರ. ಆದ್ರೆ ಯಾರೋ ಪ್ರೇಮ ಅಂತ್ರಿ ನನ್ನ ಗಂಡನ್ ತಲೆ ಕೆಡಿಸಿ ನಮ್ಮಿಬ್ಬರನ್ನು ಬೇರೆ ಬೇರೆ ಮಾಡಿಬಿಟ್ಲ. ಏನ, ನಾನು ನನ್ನ ಗಂಡನ್ ತಲೆ ಕೆಡಿಸೇನ? ಈ ಪ್ರೇಮ ಅಂದ್ರ ಯಾರು? ಪ್ರೇಮ ಅನ್ನಕಿ ನಮ್ಮ ಮನಿನ ಹಾಳು ಮಾಡ್ದಕಿ. ನಮ್ಮ ಮನಿಯವರ ದೂರದ ಸಂಬಂಧಿ. ಆಕಿಗೂ ಅವ್ರಿಗೂ ಮದ್ವೆ ನಿಶ್ಚಯ ಆಗಿತ್ತಂತ. ನನ್ ಜೊತೆ ಮದ್ವೆ ಆಗಿದ್ದಕ್ಕ ಆಕಿಗೆ ಬಹಳ ಸಿಟ್ಟು ಬಂದ ನಮ್ಮ ಮನೆಯವ್ರನ್ನ ಹೆಂಗಾದ್ರೂ ಮಾಡಿ ನಾನ್ ಮದ್ವೆ ಮಾಡ್ಕೊಳ್ಳಬೇಕಂತ ಹೇಳಿ ನಮ್ಮ ಮನೆಯವ್ರಿಗೆ ಬಹಳ ಸತಾಯಿಸ್ತಿದ್ಲ. ಅದರಿ ಮೇಡಮ, ಇವ್ರ ಯಜಮಾನ್ರ ಯಾವಾಗ ಅರೆಸ್ಟ್ ಮಾಡೇವಿ ಅವಾಗಿಂದ ಪ್ರೇಮನ ನನ್ನ ಹೆಂಡತಿ ಅಂತ ಹೇಳಿ ಒಪ್ಕೊಂತಾರ. ಸೋನಲ್ಗ ಈಕಿ ನನ್ನ ಹೆಂಡತಿ ಅಲ್ಲ ಅಂತ ಒಟ್ಟ ಒಪ್ಕೊಳಂಗಿಲ್ರಿ. ಆಯ್ತ, ಆ ಮನೆಯೊಳಗ ನಿಮ್ ಸಂಬಂಧ ಹೆಂಗಿತ್ತ? ಮೇಡಮರ, ಆ ಮನ್ಯಾಗ ಅವರು ನನ್ನ ಬಹಳ ಪ್ರೀತಿ ಮಾಡ್ತಿದ್ರಿ. ನನ್ನ ಬಿಟ್ಟ ಒಂದು ನಿಮಿಷನೂ ಇರ್ತಿರ್ಲಿಲ್ಲ. ಮತ್ತ ಒಮ್ಮಿಂದ ಒಮ್ಮಿಗ್ಲೆ ನಿಮ್ ಜೀವನದಾಗ ಅಂತದ್ದೇನಾತ? ಅದಕ್ಕೆಲ್ಲ ಆ ಮನೆ ಹಾಳಿ ಪ್ರೇಮನ ಕಾರಣ. ಆ ಪ್ರೇಮ ನಿಮ್ಮ ಮನೆಯವ್ರ ಜೊತೆ ಕಾಂಟ್ಯಾಕ್ಟ್ನಾಗಿದ್ರ? ಇರಬಹುದ್ರಿ ಮೇಡಮ್, ಅಥವಾ ಇಲ್ದೇನೂ ಇರಬಹುದು. ಪ್ರೇಮ ಅವ್ರನ್ನ ನೀವು ನೋಡಿರ? ಪ್ರೇಮ ಅವ್ರನ್ನ ನಾನು ನೋಡಿಲ್ಲ, ಆದ್ರೆ ಆಕಿಗೆ ಏನು ನಾಲೆಜ್ ಇಲ್ಲ, ಪೂರ್ತಿ ಹಳ್ಳಿ ಗುಗ್ಗು. ಅದಕ್ಕ ಶಂಕರ್ ಅವರು ಆಕಿನ ಬಿಟ್ಟು ನನ್ನ ಮದ್ವೆ ಮಾಡ್ಕೊಂಡಿದ್ರು. ಸರಿ, ನೀವ್ ಹೇಳಿದ ಅಡ್ರೆಸ್ಸಿಗೆ ಹೋಗಿ ಎನ್ಕ್ಯೂರಿ ಮಾಡಿದಾಗ ಆ ಮನಿ ನಿಮ್ಮ ಮನೆಯವ್ರದ್ದು ಸ್ವಂತ ಮನೆ ಆಗಿತ್ತು ಅಂದ್ರೆ? ಹೌದ್ರಿ ಮೇಡಮ್, ಆ ಮನಿ ನಮ್ಮ ಮನೆಯವ್ರದ. ಮತ್ತ ಆ ಮನಿನ ಯಾಕೆ ಸೇಲ್ ಮಾಡಿದ್ರಿ? ನಾವ್ ಆ ಮನಿ ಸೇಲ್ ಮಾಡಿಲ್ಲ ಮೇಡಮ್. ಹಾಗಿದ್ರೆ ಆ ಮನಿ ಈಗ ಬೇರೆ ಯಾರ್ದೋ ಹೆಸರಲ್ಲಿ ಐತಿ. ಹೌದೇನ್ರಿ ಮೇಡಮ್? ಹಂಗಾದ್ರ ನಮ್ಮ ಮನೆಯವರು ನನಗ್ ಗೊತ್ತಿಲ್ದ ಆ ಮನಿನ ಮಾರಿ ಅವ್ರ ಅಣ್ಣತಮ್ರು ಅವ್ರ ಪ್ರೇಮಾಗ ಎಲ್ಲ ದುಡ್ಡ.
ಹಂಚಿಕೊಟ್ಟಿರಬಹುದ್ರಿ. ಸೋನಲ್ ಸುಳ್ಳು ಹೇಳಕತ್ತಾಳ. ಮನಿ ಶಂಕರನ ಹೆಸರಿನಾಗಿತ್ತ, ನೆಕ್ಸ್ಟ್ ಸೋನಲ್ ಹೆಸರಿಗೆ ಟ್ರಾನ್ಸ್ಫರ್ ಆಗೈತಿ. ಸೋನಲ್ ಕೈಯಾಗಿಂದ ಬೇರೆದವ್ರ ಹೆಸರಿಗೆ ಖರೀದಿ ಆಗೈತಿ. ಈಕೆ ಹೇಳ್ತಾಳ ಆ ಮನಿ ನನಗೆ ಗೊತ್ತಿಲ್ದಂಗ ಮಾರಿ ದುಡ್ಡು ತಿಂದಾರ ಅಂತ. ಸೋನಲ್ ಅವ್ರ, ನಮ್ಮಿಂದ ನೀವೇನೋ ಮುಚ್ಚಿಡಾತೀರಿ. ಆ ಮನಿ ಶಂಕರ್ ಅವ್ರ ಹೆಸರ ಮೇಲಿತ್ತ, ಆ ನಂತರ ನಿಮ್ಮ ಹೆಸರಲ್ಲೇ ಟ್ರಾನ್ಸ್ಫರ್ ಮಾಡ್ಯಾರ. ನಿಮ್ಮ ಹೆಸರಿಂದ ಬೇರೆ ಯಾರೋ ಹೆಸರಿಗೆ ಖರೀದಿ ಆಗೈತಿ. ಅದ ಹೆಂಗ ಸಾಧ್ಯ? ಮೇಡಮ್, ನನಗೇನು ಗೊತ್ತಿಲ್ಲ. ನಮ್ಮ ಮನೆಯವರು ನನ್ನ ಹೆಸರು ಯಾವಾಗ ಮಾಡಿದ್ರು, ನನ್ನ ಹೆಸರಿಂದ ಬೇರೆದವ್ರ ಹೆಸರಿಗೆ ಯಾವಾಗ ಮಾಡಿದ್ರು ನನಗೊಂದು ಗೊತ್ತಿಲ್ಲ ಮೇಡಮ್. ಸರಿ, ನೀವು ಒಂಚೂರು ಒಳಗೆ ಕುತ್ಕೊಳ್ರಿ, ಆಮೇಲೆ ನಿಮ್ಮನ್ನು ಕರಿತೀನಿ. Okay madam. Madam, Shankar ಅವ್ರನ್ನ ಕರೀಲಾ? ಬೇಡ ಅನ್ನಪೂರ್ಣ, ಒಬ್ರು ಪ್ರೀತಮ್ ಅಂತ ಬರ್ತಾರೆ, ಅವ್ರನ್ನ ಒಳಗೆ ಕಳ್ಸಕ್ಕೆ ಹೇಳ್ರಿ. Okay madam. Okay madam.
Hello madam, ನನ್ನ ಇಲ್ಲಿವರೆಗೂ ಕರೆಸಿರೋದು?
Good morning Preetham. ನೀವು ಮನಿ ಪರ್ಚೇಸ್ ಮಾಡಿದಿರಲ್ವಾ ಅಪಾರ್ಟ್ಮೆಂಟ್ನಲ್ಲಿ, ಆ ಮನೆ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಬೇಕಾಗಿತ್ತು.
ಅಂದ ಹಾಗೆ ಮೇಡಮ್, ಈ ಡೀಟೇಲ್ಸ್ ಎಲ್ಲ ಯಾಕೆ ನಿಮ್ಗೆ ಬೇಕು?
ಯಾಕಂದ್ರೆ ನಿಮ್ಮ ಮನೆಯ ಮೊದಲನೇ ಓನರ್ ಗಂಡ ಹೆಂಡತಿಗೆ ಸ್ವಲ್ಪ ಕಿರಿಕಾಗಿದೆ, ಅದಕ್ಕೆ ನಿಮಗ ಅವ್ರ ಬಗ್ಗೆ ಎಷ್ಟು ಗುರ್ತೈತಿ ಹೇಳ್ರಿ.
ಆಯ್ತು ಮೇಡಮ್, ಕೇಳಿ, ಅದಕ್ಕೇನಂತೆ ನಾನು ಹೇಳ್ತೀನಿ.
Okay good. ವೀಕ್ಷಕರ, ಬಹಳಷ್ಟು ಜನ ಸುಖ ಸಂಸಾರಕ್ಕೆ 3 ಮಂದಿ ಸೊಸೆಯಂದಿರು ಅನ್ನೋ ವಿಡಿಯೋನ ಯಾಕೆ ಹಾಕ್ತಾ ಇಲ್ಲ ಲಕ್ಷ್ಮಕ್ಕ ಅಂತ ಕಮೆಂಟ್ ಮಾಡಿದ್ರಿ. ನಿನ್ನೆ ಮೊನ್ನೆ ಒಂದೊಂದು ವಿಡಿಯೋ ಹಾಕೇನಿ ಸ್ನೇಹಿತರೆ, ಕ್ಷಮೆ ಇರ್ಲಿ. ಇವತ್ತ 1:30ಗೆ ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋ ವಿಡಿಯೋನ ಹಾಕೇನಿ ಸ್ನೇಹಿತರೆ. ರಾತ್ರಿ 8 ಗಂಟೆಗೆ ಸುಖ ಸಂಸಾರಕ್ಕೆ 3 ಮಂದಿ ಸೊಸೆಯಂದಿರು ಅನ್ನೋ ಕಥೆನ ಹಾಕಾಕತ್ತೇನಿ. ಎಲ್ಲರೂ ವಿಡಿಯೋ ನೋಡ್ರಿ, ಲೈಕ್ ಮಾಡ್ರಿ, ಆದಷ್ಟು ಶೇರ್ ಮಾಡ್ರಿ. ಜೊತೆಗೆ ಹೊಸದಾಗಿ ನೋಡುವಂತವರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಕತೆ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ. ಮರೀದಂಗ ನಮ್ಮ Halli Kiddi ಚಾನೆಲ್ಗೆ ಸಪೋರ್ಟ್ ಮಾಡ್ರಿ.